ಅವರು ಕಾಯೋದು ಟೈಮ್ ವೇಸ್ಟ್ ಮಾಡೋದು ತಪ್ಪತ್ತಲ್ಲ ಏನಿಲ್ಲ ನೀವೇ ಯಾವ ಈ ಟೈಮ್ಗೆ ಬೇಕಾದರೂ ಬನ್ನಿ ಅಂತ ಫ್ರೀ ಬಿಟ್ಬಿಡ್ತೀವಿ ಮತ್ತೆ ಹಾಗಾದ್ರೆ ಯಾಕೆ ಎಲ್ಲರೂ ಒಂದೇ ಟೈಮ್ಗೆ ಬಂದಿದ್ದಾರೆ ಬುದ್ಧಿವಂತರು ನನಗೆ ಗೊತ್ತಪ್ಪ ಬುದ್ಧಿ ನನ್ನ ಮೇಲೆ ಯಾಕೆ ಪ್ರಯೋಗ ಏನು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಇರೋದನ್ನ ಅಪಾಯಿಂಟ್ಮೆಂಟ್ ಕೊಡೋದಕ್ಕೆ ಪ್ರಶ್ನೆ ಮಾತಾಡ್ತಾನೆ ಕೊಡೋದಕ್ಕೆ ಬುದ್ಧಿವಂತ ನಮ್ಮ ಪ್ರಯೋಗ ಮಾಡ ರಿಜಿಸ್ಟ್ರೇಷನ್ ಆಗುತ್ತೆ ಸರಿ ಆ ಪಾರ್ಟಿಗೆ ಕಾಲು ಕಾಲು ಗಂಟೆಗೆ ಒಂದೊಂದು ಕೊಟ್ಟರೆ ಈ ತರ ಜನ ಎಲ್ಲ ಬಂದು ದಿನ ಎಲ್ಲ ಕಾಯೋದು ತಪ್ಪುತ್ತಲ್ಲಪ್ಪ ಯಾಕ್ ಮಾಡೋದಿಲ್ಲ ಯಾಕ್ ಮಾಡೋದಿಲ್ಲ ಸಿಸ್ಟಮ್ ಇರೋದು ಅದೇ ಥರ ತಾನೇ ನಿಮಗೆ ಎವ್ರಿ ಫಿಫ್ಟೀನ್ ಮಿನಿಟ್ಸ್ ಒಂದು ಅಪಾಯಿಂಟ್ಮೆಂಟ್ ಕೊಡ್ಬೋದಲ್ಲ ಎಲ್ಲ ಆಲ್ಮೋಸ್ಟ್ ಪ್ರೀ ರಿಜಿಸ್ಟಿವಾಗಿ ಆಗಿರೋರೆ ತಾನೇ ಇಲ್ಲಿ ಬರೋದು ಮೆಜಾರಿಟಿ ಇರೋದು ಸಿಸ್ಟಮ್ ಇರೋದೇ ಈಗ ಇವ್ರು ಸ್ಕ್ರೂಟ್ನಿ ಮಾಡಿದ್ಮೇಲೆ ಅಪಾಯಿಂಟ್ಮೆಂಟ್ ಕೊಡಬೇಕು ಸ್ಕ್ರೂಟ್ನಿ ಮುಗಿದ್ಮೇಲೆ ಮತ್ತೆ ಇವ್ರು ಸ್ಕ್ರೂಟ್ನಿ ಮಾಡ್ ತಿರ್ಗಾ ಬೇಕಂತೆ ನೋಡಿ ಜನ ಹೊರ್ಗಡೆ ನೋಂದಾವಣಿ ಕಚೇರಿಗಳಲ್ಲಿ ದಲ್ಲಾಳಿಗಳು ಲೂಟಿ ಹೇಳಿ ಓದ್ಬೇಕಾ ಮೇಲ್ಕಂಡ ಗ್ರಾಮದ ವಾಸಿ ಆಗಿದ್ದ ನಾನು ದಲ್ಲಾಳಿಗಳು ಮತ್ತು ಯಾವ ನೋಂದಣಿ ಇಲ್ಲದೆ ಕಚೇರಿ ಕೆಲಸ ಮಾಡುವ ವ್ಯಕ್ತಿಗಳು ಜನಗಳು ರಿಜಿಸ್ಟ್ರೇಷನ್ ಮತ್ತು ದಾಖಲೆಗಳನ್ನ ತರುವ ಪಕ್ಷದಲ್ಲಿ ನಾಲ್ಕರಿಂದ ಐದು ಸಾವಿರ ರು ಲಂಚ ಕೇಳುತ್ತಾರೆ ನಾನು ಜನ ಹೇಳ್ತಾ ಇರೋದು ಇಲ್ಲಿ ನಾನಲ್ಲ ಒಳಗಡೆ ಕೆಲಸ ಮಾಡುವವರು ಮುಂಗಡ ಮಾತನಾಡಿ ಮುಂಗಡ ಮಾತನಾಡಿ ಆಮೇಲೆ ಅಂದ್ರೆ ಮೊದಲೇ ಫಿಕ್ಸ್ ಆಗಿಬಿಡುತ್ತೆ ಅಂತ ಅಡ್ವಾನ್ಸ್ ಆಗಿ ಮುಂಗಡವಾಗಿ ಮಾತನಾಡಿ ಆಮೇಲೆ ರಿಜಿಸ್ಟ್ರೇಷನ್ ಮಾಡಿಸ್ತಾರೆ ಜನ ಬರ್ಕೊಟ್ಟಿರೋದಪ್ಪ ನಾನೇನು ಎಲ್ಲೋ ಕನ್ಸಲ್ಲಿ ಕಂಡುಬಿಟ್ಟು ಹೇಳ್ತಾ ಇಲ್ಲ ದಲ್ಲಾಳಿಗಳ ಮುಖಾಂತರ ವಸೂಲಿ ಮಾಡ್ತಾ ಇದ್ದೀರಿ ಅಂತ ಹಂಗಾದ್ರೆ ಈಗ ಜನ ಬರ್ಕೊಟ್ಟಿರೋರು ಸುಳ್ಳು ಅಂತ ಹೇಳ್ಬೇಕಾ ಇಲ್ಲಿ ನಿಂತಿರೋರೆಲ್ಲ ಸುಳ್ಳುಗಾರರು ಹಾಗಾದ್ರೆ ನೀವೊಬ್ಬರೇ ಸತ್ಯವಂತರು ಅದನ್ನೇ ಪ್ರಮಾಣ ಮಾಡಿ ಹೋಗ್ಲಿ ಧರ್ಮಸ್ಥಳ ಮಂಜುನಾಥ ನಾಣೆ ಒಬ್ಬನೇ ಸತ್ಯವಂತ ಇಲ್ಲಿ ನಿಂತಿರೋರು ಹೇಳ್ತಾ ಇರೋರೆಲ್ಲ ಸುಳ್ಳುಗಾರರು ಅದನ್ನೇ ಹೇಳಿ ಹೇಳಿ ಸ್ವಾಮಿ ಹೇಳಿ ಗಟ್ಟಿಯಾಗಿ ಹೇಳಿ ನಿಮ್ಗೆ ಆ ಧೈರ್ಯ ಇದ್ರೆ ಅವ್ರೆಲ್ಲ ಸುಳ್ಳುಗಾರರು ಅಂತ ಹೇಳಿ ನೀವು ಮುಟ್ಟಲ್ಲ ನೀವ್ ಪರವಾಗಿ ದಲ್ಲಾಡಿನೂ ವಸೂಲಿ ಮಾಡಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅದಕ್ಕೆ ನೀವ್ ಹೇಳೋದು ಧರ್ಮಸ್ಥಾನ ಹಣೆ ನಾನು ತಗೊಂಡಿಲ್ಲ ಅಂತ ಯಾಕಂದ್ರೆ ತಗೊಳ್ಳೋದು ನಿಮ್ ದಲ್ಲಾಳಿ ಹಿಂದಿನ ದಿನನೇ ನಿಮ್ಗೆ ಪೇಮೆಂಟ್ ಆಗುತ್ತೆ ಬೋರ್ಡ್ ಹಾಕಿ ಹಾಗಾದ್ರೆ ನಾವು ನಮ್ಮ ಹೆಸರಲ್ಲಿ ಯಾರು ಕೂಡ ವಸೂಲಿ ಮಾಡಬಾರ್ದು ಅಂತೇಳಿ ಅಂತ ನೀವು ಕೊಡಬೇಡಿ ಅಂತ ಬೋರ್ಡ್ ಹಾಕಿ ಧೈರ್ಯ ಇದ್ರೆ ನಿಮ್ಗೆ ರೈಟರ್ಸ್ ಆಗ್ಲಿ ಲಾಯರ್ಸ್ ಆಗ್ಲಿ ನಮ್ಗೆ ಯಾವ್ದು ಕೂಡ ನಾವು ಕೇಳೋದಿಲ್ಲ ನಾವು ತಗೊಳೋದಿಲ್ಲ ನಮ್ ಪರವಾಗಿ ಯಾರು ಕೊಡಬಾರ್ದು ಅಂತ ಆಗ್ರಿ ನೋಡೋಣ ಇವತ್ತು ಏನಕ್ಕೆ ಬೇಕು ಇವ್ರದ್ದು ಇಲ್ಲಿ ನಡೆಯಲ್ಲ ಅಲ್ಲೇ ನಡೆದೋಗಿರುತ್ತೆ ಇಲ್ಲಿ ಏನು ಕಾಣಲ್ಲ